ನಾವು ಮೇಕಪ್ ಮಾಡ್ಕೊಳಂಗಿಲ್ಲ.
ಈ ಲೈಟ್ ಇಲ್ಲ ಅಂದ್ರೆ ನೀ ಕಾಣಿಸೋದೇ ಇಲ್ಲ.
ಚೈನಾ ಬಜಾರ್ ಇದ್ದಂಗ.
ಹೌದು, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ. ಯಾಕೆ ಸುಮ್ ರೊಚ್ಚಿಗೆ ಅವಸ್ಥೆ ಇಲ್ಲ ಗೆಳತಿ ನಂಬು ನೀ ನನ್ನ. Bagalkot bus stand.
Hello hello, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಹಾ ಮಾತಾಡು. ಅವಿ ನಿಮ್ ಇಲ್ಲಿ ಬಳಗ.
ಯಾಕ ಹೇಳಿದ್ರೆ ನಮ್ಗೇನ್ ಹುಳ ಹತ್ತೇವು?
ಕಾಡಲ್ಲಿರೋ ಹುಲಿ ನಂಬ್ತೀವಿ, ಕಾಡಲ್ಲಿರೋ ಹುಲಿ ನಂಬ್ತೀವಿ, ಆದ್ರೆ ಮೇಕಪ್ ಹಚ್ಚೋ ಹುಡುಗಿಯರ್ ಒಟ್ಟ ನಂಬೋದಿಲ್ಲ.
ನಾವು ಮೇಕಪ್ ಮಾಡ್ಕೊಳಂಗಿಲ್ಲ.
ಈ ಲೈಟ್ ಇಲ್ಲ ಅಂದ್ರೆ ನೀ ಕಾಣಿಸೋದೇ ಇಲ್ಲ.
ನಾವು ಲೈಟ್ ನಗರ ಕೂಡ್ಸು, ಕತ್ತಲೆ ಕೂಡ್ಸು, ನಾವು ಪಳ ಪಳ ಅಂತ ಚಂದ್ರನಾಗ ಹೊಳಿತಿರ್ತೀವಿ ನಾವು.
ಆಹಾ, ಅದಕ್ಕ ಚಂದಪ್ಪ ಅಂದಿಲ್ಲ ಇವತ್ತ.
ಅದೇ ನೀವು ಕತ್ತಲೆ ಕೂಡ್ಸಿದ್ರೆ ನೀವು ಕಾಣೋದೇ ಇಲ್ಲ, ಕಾಣೋದೇ ಇಲ್ಲ.
ಏ ಪಕ್ಕಾ ಬಣ್ಣದ ನಾಡಿನ ರೈತರ ಮಕ್ಕಳದೇವ್ ನಾವು.
ನೈಕರು ನೈಕರು.
ಅದಕ್ಕೆ ಅಷ್ಟು ಕಪ್ಪು ಕರ್ರಗಿದ್ರಿ ನೀವು.
ಅವೇ ಒಂದ್ ಉದಾಹರಣೆ ಹೇಳ್ಬಿಡ್ತೀನಿ ಕೇಳು.
ಹಾ
ಹತ್ತಿ ಹಣ್ಣು ನೋಡಾಕ ಕೆಂಪಿರುತ್ತ ದೋಸ್ತ, ಹತ್ತಿ ಹಣ್ಣು ನೋಡಾಕ ಕೆಂಪಿರುತ್ತ, ಒಡೆದು ನೋಡಿದ್ರೆ ಒಳಗ ಬರೀ ಹುಳ ಇರುತ್ತ.
ಹಾ ಹಾ. ಏ
ನೀ ಬಣ್ಣದ ಅಂದಿಲ್ಲ, ಅದಕ್ಕೆ ಹೇಳತ್ತೀನಿ. ನೀರ್ಲ ಹಣ್ಣು ಕರ್ಗಿರುತ್ತ, ತಿಂದು ನೋಡಾಕ ರುಚಿ ಭಾಳ ಇರುತ್ತ.
ಹಾ, ನಾವು ನಮ್ಮ ಹೆಣ್ಮಕ್ಳು, ನಮ್ಮ ಹುಡುಗಿಯರ್ ಹಿಂಗಿಲ್ಲ. ನಾವು ಹೊರಗೂ ಅಷ್ಟು ಸ್ವಚ್ಛ ಇರ್ತೀವಿ, ಮನಸ್ಸೊಳಗೂ ಅಷ್ಟು ಸ್ವಚ್ಛ ಇರ್ತೀವಿ ನಾವು.
Oh no, I can't believe this.
ಹಾ ಹೌದಿಲ್ರಿ ನಮ್ಮ ಲೇಡಿ ಟೈಗರ್ಸ್?
ಏಯ್ ಏನ
ನಾವು ಹುಲಿ ಅದೀವಿ, ಚಿರತೆ ಚಿರತೆ ಹೂ ಮಾಡ್ತೀವಿ ನಾವು.
ಏನ ಏನ
ನಾವು ಹುಲಿ ಅದೀವಿ ಅಂತ ಹೇಳ್ರಿ.
ಹುಲಿಯ?
ನಾವು ಹುಲಿ ಅದೀವಿ, ನಾವು ಹುಲಿ ಅದೀವಿ.
ಅಯ್ಯ ಅವಿ ಹುಲಿಯ? ಮತ್ತೆ ಎಲ್ಲಿ ಯಾಕದಾವ್?
ಏ ಅಕ್ಕ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡಕ್ಕ ನಮ್ಮ
ಏ ಎಲ್ಲಿ ಕೇಳ? ಏ ಹುಲಿಗಳು ಇದು ತಾಕತ್ತಂದ್ರ.
ಇವ್ರು ಮುಖ ನೋಡಿದ್ರೆ ಹಂಗ ಅನ್ಸಂಗಿಲ್ಲ ನನಗ.
ಏ ಮುಖ ನೋಡಿ ಲವ್ ಮಾಡೋದು ಬಿಡ್ರಿ, ಓ ಮನಸ್ಸು ಮನಸ್ಸು ನೋಡಿ ಲವ್ ಮಾಡೋದು ಕಲೀರಿ.
ಅಯ್ಯೋ, ನಿಮ್ ಮನಸ್ಸ ಚೈನಾ ಬಜಾರ್ ಇದ್ದಂಗ.
ಹೌದು, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ. ಯಾಕೆ ಸುಮ್ ರೊಚ್ಚಿಗೆ ಅವಸ್ಥೆ ನಾವು?
ಏ ಇಲ್ಲಪ್ಪ, ನಮ್ದು ಮನಸ್ಸು ಸ್ವಚ್ಛ ಆತರಲ್ಲ, 10-20 ಮಂದಿ ಇಟ್ಕೊಳಂಗಿಲ್ಲ ನಾವು.
ಅವೇ ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹೌದು ಹೌದು,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರಣ ಹುಡುಗಿಯಾರಿಗೊಂದು ಬೆಲೆ.
ನಮ್ಮಂತ ಕ್ಯೂಟ್ ಕ್ಯೂಟ್ ಆಗಿ, ಸ್ಮಾರ್ಟ್ ಸ್ಮಾರ್ಟ್ ಆಗಿ.
ಏ ಯಾವ ಕ್ಯೂಟ್ ಅಂದ?
ನಾ ಅದೀನಿ ಕ್ಯೂಟ್ ಆಗಿ.
ಯಾವ ಅಂದ?
ಏ
ಯಾರಿಲ್ಲ ನಿನಗ ಕ್ಯೂಟ್ ಅಂದ್ರ ಅಲ್ಲದ.
ಏ ಒಬ್ರೇ ಅಂದ್ರೆ ಕ್ಯೂಟ್ ಕ್ಯೂಟ್ ಆಗಿದ್ದೀನಿ ಅಂತ ಹೇಳಿ.
ಅಪಿ ಹಲೋ ಬೇಬಿ, ಎಲ್ಲಿ ಕ್ಯೂಟ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಕ್ಯೂಟ್ ಆಗಿರ್ಬೇಕ.
ಹಾ, ಮತ್ತೆ
ಆಹಾ, ಎಲ್ಲಿ ಹಚ್ಚಿರೆ?
ಏ, ಎಲ್ಲಿ ಟಾಪರ್ ಆತೈತಿ? ನಮ್ಮ ಹೆಣ್ಮಕ್ಳು ಹಿಂಗ ಕೈ ಮಾಡ್ರಿ, ಸೂಪರ್ ಅಂತ ಹೇಳಿ.
ಓಕೆ, ಸೌಂಡ್.
ಹಾ, ಕೈ ಮಾಡ್ರಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳೇ.
ಹೊಡ್ರಿ.
ಯಾರು ಚಪ್ಪಾಳೆ ಹೊಡೆದಿರಿ, ಆ ಕಾಡ ಸಿದ್ದೇಶ್ವರ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕೂತೀರಿ, ಆ ಭಗವಂತ ಲಗುನ ನಿಮ್ಮನ್ನ
ಹೌದು. ಓ ಗ್ಯಾಪ್ ಕೊಡ್ಬೇಡ.
ಚಪ್ಪಾಳೆ ಹೊಡೆಯಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
ಹಾ, ನೀವು ಯಾರು ಚಪ್ಪಾಳೆ ಹೊಡೆಯಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಅಣ್ಣ, ಯಾರು ಹೊಡಿಬೇಡ್ರಿ, ಅವ್ರ ರೀತಿ ನಮಗೆ ಸುಖ ಇಲ್ಲಪ್ಪ. ಹೋದ್ರ ಹೋಗಲ್ಲ, ಹಾಳಾಗತ್ತ.
ಏ ಏ, ಏನ್ ಪಾಪಗಳಿದ್ರಿ ನೀವು?
ನೋಡಿ.
ಇಟ್ಟು ಪಾಪ ಹಚ್ಕೋಬಾರ್ದು.
ನೋಡಿ, ಎಷ್ಟು ಮಂದಿ ಅಣ್ಣ. ನಿಜವಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ದಕ್ಕೂ ಸಾರ್ಥಕ ಆತ್ ನಮ್ಮ ಜೀವನ ಕಲಾವಿದ್ರದ್ದು ಒಟ್ಟರದು. ಎಷ್ಟು ಕ್ರೌಡ, ಏನು ಹುಲಿಗಳು ಬೆಂಕಿ ಅಣ್ಣ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಅವೇ ನಾವು ಅತ್ತ ಬರೋದು ಬಿಟ್ಬಿಟ್ಟಿವಿ ಈಗ.
ಹಾ, ನಮ್ಮ ಹೆಣ್ಮಕ್ಳು ನೋಡಿ ಎಷ್ಟ್ ಜನ ಬಂದಾರೆ. ಆಕ್ಚುಲಿ ನನ್ನ ಲಕ್ಷ್ಮಿ ಬಿಜಾಪುರ್ ಬರ್ತಾಳ ಅಂತ ಹೇಳಿ ಜನ ಬಂದ್ರಿ. Thank you, thank you so much. ಒಂದ್ಸಲ ಚಪ್ಪಾಳೆ, ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ.
ಆ
ನೋಡಲ್ಲಿ.
ಸಾಕ್ ಬಿಡ್ರಿ ಅವ, ಆಕೆ ಮಾತು ಕೇಳಿ ಹೊಡೆದು ಮತ್ತೆ ನಾಳೆ ರೊಟ್ಟಿ ಮಾಡಕ್ ಬರಾಕಿಲ್ಲ. ಎಲ್ಲೈತ್ ನೋಡಿ.
ಹಾ.
ಬಂಗಾರದಂತ ಭೂಮ್ಯಾಗ ಬಂಗಾರದಂತ ಬೆಳೆ ತೆಗಿ ಮಂದಿ ಐತ್ ನೋಡಿ ಇಲ್ಲಿ.
ಅಯ್ಯ, ನನಗೇನ್ ಹಂಗ ಅನ್ಸವಲ್ತು ಬಿಡು.
ರಬಕವಿ ಬನಹಟ್ಟಿ ತಾಕತ್ತ ಇಡೀ ಜಿಲ್ಲೆಗೆ ಗೊತ್ತ.
ಇವ್ರು ಕೆಲಸ ಮಾಡಕ್ ಕಾಣಂಗಿಲ್ಲ, ಬರೀ ಓಡಾಡದ್ರ ಅಂತ ಕಾಣತೈತ್ ನನಗ.
ಅಯ್ಯವಿ ಊರಾಗ ಓಡಾಡ್ರಿದ್ರ ಇಂಥ ಕಾರ್ಯಕ್ರಮಕ್ಕೆ ಹಚ್ಚು. ಮನೆ ಅದ ನೀವ. ಇನ್ನು ಹೈಸ್ಕೂಲಿಗೆ ಬಂದ್ರೆ ಯಾವ ಗಾಡಿ ಉಳ್ಸಾಕಿಲ್ಲ ಇವ. ಮನೆ ಅದ ನೀವ. ಇನ್ನು ಹೈಸ್ಕೂಲಿಗೆ ಬಂದ್ರೆ ಯಾವ ಗಾಡಿ ಉಳ್ಸಾಕಿಲ್ಲ ಇವ. ಮುಂದೆ ಏನಾಗ್ಬೇಕಂತ ಮಾಡಿ?
IPS.
Wow ಅಣ್ಣ, ನೀ IPS ಆಗೋದು ದೊಡ್ಡ ಕನಸು. ನಾ ಏನು ಬ್ಯಾಡ ಅನ್ನೋಲ್ಲಪ್ಪಾಜಿ ಆಗ. ಆದ್ರೆ ಜಾನಪದ ಹುಚ್ಚಿ ನಮ್ಮನೆ ತಗೋಬಿಡಿ. ಏನು ಹಿಂಗ ಕುಣುತ್ತೀಯಪ್ಪ? ಯಾರ್ಯಾರು ಬಂದಿರಿ
ಹಾ.
ಕಾರ್ಯಕ್ರಮಕ್ಕೆ? ಯಾರ್ಯಾರು ಬಂದಿರಿ?
ಅಲ್ಲದಾರಣ್ಣ.
ಯಾರವ್ರು?
ಯಾರ ಕಾಲಿನ ಮನುಷ್ಯರಣ್ಣ.
ಬೆಂಕಿ ನೀ ಮಮ್ಮಿ ಡ್ಯಾಡಿ ಜೊತೆ ಬಂದಿಲ್ಲನ?
ಹಾ.
ಏ ಲಕ್ಷ್ಮಿ, ಏ ಲಕ್ಷ್ಮಿ, ಬಾಯಿಲೆ ನಮ್ಮ ತಮ್ಮನ್ ಮಾತಾಡ್ಸ ಬಾಯಿಲೆ. ಅಯ್ಯ, ಮೈಕ್.
ಹಲೋ, ಹಲೋ.
ಹಾ, ಚಲೋ ಐತಾ? ಹಾ, ಅವನ ಕೈಗೆ ಒಂದು ಕೊಡು.
ಅದು ಗೊತ್ತೈತಿ ಎರಡ್ ಕಣ್ಣು ಮನುಷ್ಯರ ಅಂತೇಳಿ.
ಹಾ.
ನಿಮ್ಮ ಅಪ್ಪ ಅವ್ವ ಎಲ್ಲದಾರ?
ಮನ್ಯಾಗ ಅದಾರ.
ಅಲ್ಲದಾರಕ್ಕ.
ಯಾವ ಬಂದ್ ಯಾಕ ಎಲ್ಲದ ಚಿಗಾವ್ ಕೈ ಎತ್ತಿಡ್ರ?
ಕೈ ಎತ್ತತ್ ಹೇಳು. ಎಲ್ಲಿದ್ರವ ಅಕ್ಕ? ಕೈ ಎತ್ರಿ.
ಏಯ್, ಹಾಕಲ್ಲ ನೀನ್ ಅತ್ತೆ ಅನ್ನ ನೀ.
ಅತಿ.
ಆ?
ಎಲ್ಲಿದೆಯಾ? ಕೈ ಎತ್ತು.
ಏನು ಪುಣ್ಯ ಮಾಡ್ಯವ ನೀ? ಅಣ್ಣ, ನಿನ್ನ ಹೆಸರು ಏನಂದಿಲ್ಲ?
ತರುಣ್ ಅಣ್ಣ.
ತರುಣ್, ತರುಣ್.
ತರುಣ್.
ಹಾ.
ತರುಣ್, ನಿಮ್ಮಮ್ಮ ಎಲ್ಲದಾರ?
ಅವಿ ಕೈ ಬಿಟ್ಟು ಮಾತಾಡ್ಸು.
ಆ ತರುಣ್, ತರುಣ್, ಅತ್ತಿ, ಎಲ್ಲಿದ್ರಿ ನೀವು?
ತರುಣ್ ಸುದ್ದ ಆತ್ ಹೋಗ್ ಬಾಳೆ. ಅವಿ ತರುಣ್ ಅತ್ತಿ ಊರಾಗದಾಳ, ನಿಮ್ಮ ಅತ್ತಿ ಇಲ್ಲಿ ಅದಾಳ.
ನಮ್ಮ ಅತ್ತಿ ಎಲ್ಲಿದ್ರಿ? ನಮ್ಮ ತರುಣ ಅಮ್ಮ ಎಲ್ಲಿದ್ರಿ?
ಆ ಚಿಗ ಆರಾಮದಿ ಅವ್ವ?
ಅಲ್ಲಿ ಅಲ್ಲಿ ಕೈ.
ಎಂತ ಬೆಂಕಿ ಅಂತ ಮಗನ ಹಡದೆ ತಾಯಿ ನೀ.
ಪಪ್ಪ ಕೆ ಮಾವ ಎಲ್ಲಿ?
ಮಾವ ಮನ್ಯಾಗ. ಮತ್ ಇಲ್ಲ, ನಮ್ ಚಿಗವ ಬಂದ್ರ ಕಾಕ ಮನೆ ಕಾಯ್ತಿರ್ತಾನ.
ಏ ಇಲ್ಲ, ಬಂದಾರಂತ. ಇಲ್ಲ, ಬಂದಾರಲ್ಲ ಪಪ್ಪ.
ಮುಂದವ ಪೊಲೀಸ್ ಅಕ್ಕನ IPS.
ನಿಮ್ ಪಪ್ಪನ ಹೆಸರೇನು?
ಪ್ರಕಾಶ್.
ಪ್ರಕಾಶ್. ಅಮ್ಮನ ಹೆಸರು?
ಸುಧಾ.
ಸುಧಾ.
ನಿನ್ ಲವರ್ ಹೆಸರು ಅಲ್ಲದ. ಅದಕ್ಕೆ ಅವ ನಾನು ನೋಡ್ತಾನ. ಅವ ಏನಂತ ಗೊತ್ತೇನ್ರಿ?
ಹಾ.
ನಾವು ನೀವು ಯಾಕೆ ಬೇಕು ನನ್ನ ಲವ್ ಸ್ಟೋರಿ ಅತ್ತಾನ ಅವ.
ಕ್ಯೂಟ್ ಕ್ಯೂಟ್ ಆಗಿ, ಸ್ಮಾರ್ಟ್ ಆಗಿ.
ಅವೇ ಮುಟ್ಟು ಬೇಡ, ದೂರ ನಿಂಬೆ ನಿಂತು ಮಾತಾಡ್ಸ.
ಹಾಗಲ್ಲ, ಕ್ಯೂಟ್ ಕ್ಯೂಟ್ ಆಗಿ, ಸ್ಮಾರ್ಟ್ ಸ್ಮಾರ್ಟ್ ಆಗಿ ಅದಾರಲ್ಲ, ಎಷ್ಟ್ ಕ್ಯೂಟ್.
ಮುಟ್ಟು ಬೇಡ.
ಇವನೇ ಇಷ್ಟು ಕ್ಯೂಟ್ ಇರ್ಬೇಕಾದ್ರ
ಇನ್ನು ಅವ್ರ ಅಪ್ಪ ಹೆಂಗಿರ್ಬೇಕು ವಿಚಾರ ಮಾಡಿ. Good point.
ಅಲ್ಲ ಅಲ್ಲ, ಅದ್ನೇ ಇಲ್ಲ.
ಆ ಚಿಗವ ಮನೆ ಬಿಟ್ಟು ಬಂದ ಚಲೋ ಮಾಡೀನಿ ಕಾಕಾನ.
ಪ್ರಕಾಶ್ ಮಾವ ಸ್ವಲ್ಪ ಎಲ್ಲಿದೆ? ಕೈ ಎತ್ತು. ಎಲ್ಲಿ?
ಎಲ್ಲೇದಿ ಅಪ್ಪ? ಆತಾಳ ಮನೆಗೆ ಹೋದಲ್ಲವ ಇವತ್ತ.
ಅಲ್ಲ, ನಿಮ್ ಮಗನೇ ಹೀಗೆ ಇರ್ಬೇಕಾದ್ರೆ ಇನ್ನು ಪಪ್ಪ ಎಷ್ಟು ಸ್ಮಾರ್ಟ್ ಆಗಿರ್ಬೋದು ಅಂತ.
ಏ ಇವ್ರ ಅಪ್ಪಾಜಿಕಿನ ಅವ್ರ ಅಪ್ಪಾಜಿ ನೋಡ್ಬೇಕು ನೀ. ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಮ್ಮ ತರುಣನ ಕನಸು ನನಸಾಗಲಿ. ದಯವಿಟ್ಟು ಹುಲಿ ಚೆನ್ನಾಗಿ ಸ್ಟಡಿ ಮಾಡು, ಓದು. ಏ ಅಣ್ಣ ತಡಿ, ಇನ್ನೂ ಐತ್ ತಡಿ, ಮುಗುದಿಲ್ಲ. ನಿನಗೆ ಎಷ್ಟು ಅವಸರ? ಏ ಆನಂದನ ಇಷ್ಟು ಲಗು ಕೈ ಕೆಲಸ ಕೊಡ್ಬೇಡ ನೀ. ನಾ ಹೇಳ್ದಾಗ ಆಟ ಕೊಡ್ನಿ. ಸೌಂಡ್ ಆಪರೇಟಿಂಗ್. ಏ ಅಣ್ಣ ಏನು ಮಾತಾಡ್ತಿರೋ? ಓಕೆ, thank you, ಧನ್ಯವಾದ ಅಣ್ಣ. ಈ ನಮ್ಮ ಹುಲಿನ ಹೊಳ್ಳಿ ಕೊಟ್ರ ಅಪ್ಪನ ಕೈ ಕೊಡು. ಹಾ, ಅಪ್ಪಗೆ ಹೋಗಿ ಹೇಳ, ಪಪ್ಪ ಚಿಗಾವ್ ಕೊಟ್ಟು ಕಳ್ಸ್ಯಾಳ ಅಂತ ಹೇಳ. ಓಕೆ, thank you, ಧನ್ಯವಾದಗಳು.